ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, sharade ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲನೇದಾಗಿ ಶಾರದಾ ಮನೆಯಲ್ಲಿ ಎಲ್ಲರೂ ಸಹ ಹೂ ಕಟ್ತಾ ಇರ್ತಾರೆ. ಸುಮಿತ್ರಾ ಹೂ ಕಟ್ತಾ ಇರ್ತಾಳೆ, ವಿಮಲಾ ಕೊಡ್ತಾ ಇರ್ತಾಳೆ, ಎಲ್ಲರೂ ಖುಷಿಯಿಂದ ಹೂ ಕಟ್ತಾ ಇರ್ತಾರೆ. ಆಗ ಪಾರಿಜಾತ ಬಂದ್ಬಿಟ್ಟು ಜ್ಯೋತಿಕನ ಹತ್ರ ನೋಡು ಅಂತ ಕಣ್ಸನ್ನೆ ಮಾಡ್ತಾ ಇರ್ತಾಳೆ, ಹಾಗೆ ನೋಡ್ತಾ ಇರ್ತಾರೆ. ಅಲ್ಲಿ ದೀಪು ಓದ್ಕೋತಾ ಇರ್ತಾಳೆ. ಓದ್ಕೋಬೇಕಾದ್ರೆ ಫ್ರೆಂಡ್ ನೋಡು ಫ್ರೆಂಡ್, ಇಲ್ಲಿ ಕಾಮಧೇನು ಅಂತ ಒಂದು ಕತೆ ಇದೆ, ಹಂಗಂದರೆ ಏನು ಅಂತ ಸಿದ್ಧಾರ್ಥ ಹತ್ರ ಹೋಗ್ತಾಳೆ. ಆಗ ಸಿದ್ಧಾರ್ಥ ಹೇಳ್ತಾನೆ, ಕಾಮಧೇನು ಅಂತ ಅಂದರೆ ನಾವು ಏನೇನು ಬೇಡ್ತೀವಿ ಎಲ್ಲನೂ ಕೊಡೋದೇ ದೇವರು, ಕಾಮಧೇನು ಕಣಪ್ಪ ಅಂತ ಹೇಳ್ತಾ ಇರ್ತಾನೆ. ಆವಾಗ ಫ್ರೆಂಡ್ಸ್ ಹಾಗಾದರೆ ನಮ್ಮಮ್ಮನ ಥರನಾ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸುಮಿತ್ರಾ ಫುಲ್ ಖುಷಿಯಾಗಿಬಿಡ್ತಾಳೆ. ಹಾಂ ಹೌದು ಪುಟ್ಟ, ಅಮ್ಮಮ್ಮ ಅಮ್ಮನ ಥರನೇ ಆಯಿತಾ, ನಿಮ್ಮ ಅಮ್ಮನ ಥರನೇ ಕಾಮಧೇನು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸಿದ್ಧಾರ್ಥ ಹೇಳ್ತಾನೆ, ತಾಯಿಗಿಂತ ದೊಡ್ಡ ದೇವರು ಯಾವುದೂ ಇಲ್ಲಮ್ಮ, ಅದಕ್ಕೆ ಅಮ್ಮನೇ ದೇವರು ಅಂತ ಹೇಳ್ಕೊಡ್ತಾ ಇರ್ತಾನೆ. ಅವಾಗೆಲ್ಲರೂ ಸಹ ಒಂದು ಕ್ಷಣ ನಗಾಡ್ತಾ ಇರ್ತಾರೆ. ಅವಾಗ ಸುಮಿತ್ರಾ ವಿಮಲಾಗೆ ಹೇಳ್ತಾಳೆ, ನಮ್ಮ ಅಮ್ಮಮ್ಮ ಬಂದಮೇಲೆ ಈ ಮನೆಗೆ ತುಂಬಾ ಕಳೆನೇ ಬಂದಿದೆ ಅಲ್ವಾ ವಿಮಲ ಅಂದಾಗ, ಆ ಮನೆಗೆ ಬಂದಿದೆ ಇಲ್ವೋ ಅದು ನನಗೆ ಗೊತ್ತಿಲ್ಲ, ನಿನಗೆ ಮಾತ್ರ ತುಂಬ ಬಂದಿದೆಯಾ ಸುಮಿತ್ರಾ ಅಂತ ಹೇಳ್ತಾ ಇರ್ತಾಳೆ. ಹೌದು, ಅಮ್ಮಮ್ಮ ಬಂದಮೇಲೆ ನನಗೆ ತುಂಬಾ ಖುಷಿಯಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ಶಾರದಾ ಬಂದಮೇಲೆ ಮನೆಗೆ ನಿರಳವಾಗಿದ್ದೀನಿ, ಆದರೆ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಅಂತ ವಿಮಲ ಕೇಳಿದಾಗ, ಅಲ್ಲ ನಾನು ಕೊಟ್ಟಿದ್ದು ಪ್ರೀತಿಯಿಂದ ಬಳೆನೂ ಮತ್ತು ಮಾವನವ್ರು ಕೊಟ್ಟಿದ್ದ ಸರನೂ ಸಹ ಅಲ್ಲೇ ಇಟ್ಬಿಟ್ಟು ಮನೆ ಬಿಟ್ಟು ಹೋಗಿದ್ಲಲ್ವ, ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಶಿವನಾರಾಯಣ ಹೇಳ್ತಾ ಇರ್ತಾನೆ, ಅಲ್ಲ ಆ ಸರ ಒಡವೆ ಅವರಿಗೆ ಸ್ವಂತದ್ದು, ಆದಮೇಲೆ ಸ್ವಾಭಿಮಾನ ಯಾಕೆ ನಮ್ಮ ಶಾರದಾಗೆ ಅಂತ ಹೇಳ್ತಾ ಇರ್ತಾನೆ. ನಿಮಗೆ ಗೊತ್ತಲ್ವ ಮಾವ, ಅವಳು ನಂದಲ್ಲ ವಸ್ತು ಅನ್ನೋದನ್ನು ಅವಳು ಏನೂ ತಗೊಳ್ಳಲ್ಲ, ಏನು ಮಾಡಲಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಶಿವನಾರಾಯಣ ಹೇಳ್ತಾ ಇರ್ತಾನೆ, ಈ ಮನೆ ಮಗಳು ಅಮ್ಮಮ್ಮನ ಮೊಮ್ಮಗಳು ಆದರೂ ಸಹ ಯಾಕೆ ಅವಳಿಗೆ ಸ್ವಾಭಿಮಾನ ಅಡ್ಡಿ ಬರ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸಿದ್ಧಾರ್ಥ ಹೇಳ್ತಾನೆ, ಅತ್ತೆ ನೀವು ಕೊಡಿ, ಅವ್ರು ಖಂಡಿತ ತಗೋತಾರೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಿವನಾರಾಯಣ ಹೇಳ್ತಾನೆ, ನೀನೇ ಕೈಯಾರ ಸರ ಹಾಕಮ್ಮ ಪಾಪುಗೆ ಅಂತ ಹೇಳಿದಾಗ, ಬಾ ಅಮ್ಮಮ್ಮ ಅಂತ ಕರೆದ್ಬಿಟ್ಟು ದೀಪುಗೆ ಸರ ಹಾಕ್ಬಿಟ್ಟು ಮುತ್ತು ಕೊಡ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕ ತುಂಬ ಸಿಟ್ಟು ಮಾಡ್ಕೊಂಡಿರ್ತಾಳೆ. ಗ್ರಾನಿ ಹೇಳಿದ್ದೆ ಕರೆಕ್ಟು, ಒಂದೊಂದಾಗಿ ವಸ್ತು ಎಲ್ಲ ಶಾರದಾ ಕೈ ಪಾಲಾಗ್ತಾಯಿದೆ, ನನ್ನ ಗತಿ ಇನ್ನೇನು, ನನ್ನ ಬಗ್ಗೆ ಚಿಂತೆ ಮಾಡೋರು ಯಾರೂ ಇಲ್ಲ ಈ ಮನೇಲಿ ಅಂತ ಕೋಪ ಮಾಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತನೂ ಹೇಳ್ತಾ ಇರ್ತಾಳೆ, ಗೋಲ್ಡಿ ನೋಡಿದ್ಯಾ ಏನು ನಡೀತಿದೆ ಅಂದಾಗ, ಹ್ಞೂ ನಡೀತಿದೆ ಅಮ್ಮಮ್ಮ, ನಾನು ನೋಡ್ತಾ ಇದ್ದೀನಿ ಅಂದಾಗ, ಛೇ ಇವಳನ್ನ ಮನೆ ಬಿಟ್ಟು ಕಳಿಸಿದ್ದೆ ಆದರೂ ಸಹ ವಾಪಸ್ ಬಂದಿದ್ದಾಳೆ, ಈ ದರಿದ್ರ ಹೋಗೈತೆ ಅಂತ ಅಂದ್ಕೊಂಡೆ ಮತ್ತೆ ಬಂದಿದ್ದಾಳೆ ಅಂತ ಬೈತಾ ಇರ್ತಾಳೆ. ಈ ಕಡೆ ವಿಮಲ ಮತ್ತು ಸುಮಿತ್ರಾ ಇಬ್ಬರು ಸಹ ಮಲ್ಲಿಗೆ ಹೂ ಕಟ್ತಾ ಇರ್ತಾರೆ. ಈ ಮಲ್ಲಿಗೆ ಹೂ ಕಟ್ಟೋದೇ ಒಂದು ಖುಷಿ ಅಲ್ವಾ ವಿಮಲ ಅಂತ ಹೀಗೆ ಮಾತಾಡ್ಕೋತಾ ಇರ್ತಾರೆ. ಹಾಂ ಹೌದು ಹೌದು, ನಮ್ಮ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಲ್ವಾ, ನನಗೆ ತುಂಬ ಖುಷಿಯಾಗುತ್ತೆ ಇದನ್ನು ನೋಡೋಕ್ಕೆ ಅಂತ ವಿಮಲ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದಶರಥ ಬಂದುಬಿಟ್ಟು ನನಗೂ thanks ಹೇಳಬೇಕು ಆಯಿತಾ, ಏಕೆಂದರೆ ನಾನೇ ತಾನೇ ಡೈಲಿ ಹೂ ಮಾಡಿಸೋದು ಸುಮಿತ್ರಾಗೆ ಅಂತ ಜೋಕ್ ಮಾಡ್ತಾ ಇರ್ತಾನೆ. ಎಲ್ಲರೂ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಾರದೆ ಬರ್ತಾಳೆ. ಶಾರದೆ ಬನ್ನಿ ಅಮ್ಮ ಊಟ ಮಾಡಿ, ಎಲ್ಲರೂ ರೆಡಿ ಇದೆ ಅಂತ ಕರಿತಾ ಇರ್ತಾಳೆ. ಅವಾಗ ಬಾರಮ್ಮ ಇಲ್ಲಿ ಅಂತ ಕರೆದ್ಬಿಟ್ಟು ಹೂ ಮಾಡಿಸ್ತಾ ಇರ್ತಾಳೆ. ಎಲ್ಲರಿಗೂ ಖುಷಿ ಆಗ್ತಾ ಇರುತ್ತೆ. ಆದರೆ ಪಾರಿಜಾತ ಜ್ಯೋತಿಕನ ಕರ್ಕೊಬಂದ್ಬಿಡ್ತಾಳೆ. ಕರ್ಕೊಬಂದ್ಬಿಟ್ಟು ಮೊದಲು ಇವಳು ನಿನ್ನ ಮಗಳು ಆಯಿತಾ ಜ್ಯೋತಿಕಾ, ಬೇರೆಯವ್ರ ಉಪಚಾರ ಎಲ್ಲ ಮಾಡಬೇಡ ನೀನು, ಫಸ್ಟು ಇವಳಿಗೆ ಹೂ ಮಾಡಿಸು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸುಮಿತ್ರ ಹೇಳ್ತಾಳೆ, ಅತ್ತೆ ನನಗೂ ಹೂ ಮಾಡ್ಸೋಕೆ ಆಸೆ ನನ್ನ ಮಗಳಿಗೆ, ಆದರೆ ಅವಳಿಗೆ ಇದೆಲ್ಲ ಇಷ್ಟ ಇಲ್ವಲ್ಲ, ಏನು ಮಾಡೋದು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾ ಬಂದು ಕೈ ಹಿಡ್ಕೋತಾಳೆ, ಜ್ಯೋತಿಕಂತ ಕೈ ಹಿಡ್ಕೊಬಿಟ್ಟು ನೋಡಿ ನಾನು ಮಾತಾಡಿಸ್ಬೇಕು ಒಂದೆರಡು ಮಾತು ಅಂತ ಹೇಳ್ತಾ ಇರ್ತಾಳೆ. ನಿನ್ನ ಜೊತೆ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ, ನನ್ನ ಪಾಡಿಗೆ ನನ್ನ ಬಿಟ್ಬಿಡು, ನಿನ್ನಿಂದ ಆಗಿರೋದೇ ಸಾಕಾಗಿದೆ ನನಗೆ ಅಂತ ಹೇಳ್ತಾ ಇರ್ತಾಳೆ. ಆಗ ಮನೆಯವರೆಲ್ಲರೂ ಸಹ ಶಾಕಾಗಿ ನೋಡ್ತಾ ಇರ್ತಾರೆ. ನೀವು ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದರೂ ಸಹ ನಾನು ಒಂದೆರಡು ಮಾತಾಡಲೇಬೇಕು, ಏಕೆಂದರೆ ಆಕ್ಸಿಡೆಂಟ್ ಮಾಡಿದ್ದು ನೀವು ಗೊತ್ತಿಲ್ಲದೇ ಮಾಡಿದ್ದೀರ, ಆದರೆ ಅದರಿಂದ ಎಷ್ಟು ನೋವಾಗಿದೆ ಗೊತ್ತಾ, ಬೇರೆ ಕುಟುಂಬಗಳು ಎಷ್ಟು ನರಳುತ್ತಿದ್ದಾವೆ, ಅದನ್ನು ನೀವು ತಪ್ಪನ್ನು ಒಪ್ಕೋಬೇಕು. ಆ ಥರ ಇಲ್ಲ ಅಂತ ಅಂದಿದ್ರೆ ಇವತ್ತು ನಮ್ಮಪ್ಪ ಸಾಯ್ತಾ ಇರಲಿಲ್ಲ, ನಾನು ಅನಾಥ ಆಗ್ತಿರ್ಲಿಲ್ಲ, ನೀವು ಮಾಡಿದ ತಪ್ಪನ್ನು ನೀವು ಒಪ್ಕೊಳ್ಳಿ ಜ್ಯೋತಿಕಾ ಅವರೇ ಅಂತ ಹೇಳ್ತಾ ಇರ್ತಾಳೆ. ಆ ದೇವರು ಒಂದು ಅವಕಾಶ ಕೊಟ್ಟಿರ್ತಾನೆ, ತಪ್ಪನ್ನು ತಿದ್ಕೊಂಡು ಜೀವನದಲ್ಲಿ ಬದುಕಬೇಕು, ಆ ಥರ ಬದುಕಬೇಕು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಕೋಪ ಮಾಡ್ಕೊಂಡು ಪಾರಿಜಾತ ಮತ್ತು ಜ್ಯೋತಿಕಾ ಹೊರಗಡೆ ಹೋಗ್ತಾರೆ. ಇನ್ನೊಂದು ಕಡೆ ದೀಪು ಆಟ ಆಡ್ಕೊಂಡು ಬರ್ತಾ ಇರ್ತಾಳೆ, ಬಸ್ ಆಟ ಆಟ ಆಡ್ತಾ ಇರ್ತಾಳೆ. ಅವಾಗ ಬಂದುಬಿಟ್ಟು ವಿಮಲನ ನೋಡಿಬಿಟ್ಟು, ಅಮ್ಮಮ್ಮ ಈ ಚೇರ್ ಕೊಡ್ತೀರಾ, ನಾನು ಸ್ವಲ್ಪ ಆಟ ಆಡ್ಕೊಡ್ತೀನಿ ಅಂತ ಹೇಳ್ತಾಳೆ. ಅವಾಗ ಒಂದು ಕ್ಷಣ ಬೇಜಾರು ಮಾಡ್ಕೋತಾಳೆ, ಈ ಚೇರಲ್ಲೆಲ್ಲ ಆಟ ಆಡೋಕ್ಕಾಗಲ್ಲ ಪುಟ್ಟ, ಇದು ದೇವರು ನನಗೆ ಅಂತ ಕಳಿಸ್ಕೊಟ್ಟಿರೋ ವಾಹನ ಇದು, ಇದರಲ್ಲಿ ಯಾರೂ ಆಟ ಆಡಬಾರ್ದು, ದೇವರು ಬೇಜಾರು ಮಾಡ್ಕೋತಾನೆ ಅಂತ ಹೇಳ್ತಾ ಇರ್ತಾಳೆ. ಓ ಹೌದಾ, ಹಾಗಾದರೆ ದೇವರಿಗೆ ನೀವು ತುಂಬ ಇಷ್ಟ ಅನಿಸುತ್ತೆ, ಅದಕ್ಕೆ ನಿಮಗೆ ಮಾತ್ರ ಕೊಟ್ಟಿದ್ದಾರೆ, ಸರಿ ಪರವಾಗಿಲ್ಲ ಬಿಡಿ, ನಾನು ಬೇರೆ ಥರ ಆಟ ಆಡ್ತೀನಿ ಅಂತ ಪಾಪು ಆ ಕಡೆ ಹೋಗ್ತಾಳೆ. ಅವಾಗ ಶಾರದಾ ಬಂದುಬಿಟ್ಟು ಹಾಲು ತಂದು ಕೊಡ್ತಾಳೆ, ಕುಡಿತಾ ಇರ್ತಾಳೆ. ಅವಾಗ ಕೊಡಿ ಅಮ್ಮ ನಾನು ಎಣ್ಣೆ ಹಚ್ಚುತ್ತೀನಿ ಅಂತ ಶಾರದಾ ಎಣ್ಣೆ ಇಸ್ಕೋತಾಳೆ. ಬೇಡ ಬೇಡ ಅಂತ ಸುಮಿತ್ರಾ ಹೇಳ್ತಾ ಇರ್ತಾಳೆ. ಆದರೂ ಕೊಡಿ, ನಾನು ವಿಮಲ ಮನೆಗೆ ನಾನೇ ಎಣ್ಣೆ ಹಚ್ಚುತ್ತೀನಿ ಅಂದ್ಬಿಟ್ಟು ಕಾಲಿಗೆಲ್ಲ ಎಣ್ಣೆ ಮಸಾಜ್ ಮಾಡ್ತಾ ಇರ್ತಾಳೆ. ಅವಾಗ ಶಾರದಾ ಹೇಳ್ತಾಳೆ, ಅಮ್ಮ ನೀವು ಬೇಜಾರು ಮಾಡ್ಕೊಬಿಡಿ ಆಯಿತಾ, ದೀಪು ಇನ್ನೂ ಚಿಕ್ಕವಳು, ಏನೇನೋ ಮಾತಾಡ್ತಾಳೆ ಅಂದಾಗ, ಅಯ್ಯೋ ಹಾಗೆಲ್ಲ ಏನೂ ಅಂದ್ಕೊಳ್ಳಲ್ಲಮ್ಮ ಆಯಿತಾ, ಅವಳು ನಮ್ಮ ಮನೆಗೆ ಬಂದಾಗಿಂದ ತುಂಬ ಖುಷಿಯಾಗಿದ್ದೀವಿ, ಅವಳೊಂಥರ ಪಾದರಸ ಇದ್ದಂಗೆ, ನಮಗೆಲ್ಲರಿಗೂ ಸಹ ತುಂಬ ಇಷ್ಟ ಅಂತ ವಿಮಲ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸುಮಿತ್ರ ಬಂದುಬಿಟ್ಟು ಕೈ ಕೊಡು ಅಂದ್ಬಿಟ್ಟು ಬಳೆ ತೊಡ್ಸೋಕೆ ಹೋಗ್ತಾಳೆ. ಅಮ್ಮ ಬೇಡ ಬೇಡ ಅಂತ ಇರ್ತಾಳೆ. ನಾನು ಪ್ರೀತಿಯಿಂದ ಕೊಡ್ತಾ ಇದ್ದೀನಿ ಆಯಿತಾ, ನೀನು ಯಾವತ್ತೂ ಸಹ ಇದನ್ನು ಬಿಚ್ಚಿಟ್ಟು ಹೋಗಬೇಡ, ನನಗೆ ಅಷ್ಟೇ ನೋವಾಗುತ್ತೆ ಆಯಿತಾ, ಪ್ರೀತಿಯಿಂದ ಕೊಟ್ಟೋದನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ಕೈಗೆ ಬಳೆ ತೊಡಿಸ್ತಾಳೆ. ತೊಡ್ಸಾದ್ಮೇಲೆ ನೀನು ಮತ್ತು ನಮ್ಮ ಜ್ಯೋತಿಕಾ ಇಬ್ಬರು ಒಂದೇ ವಯಸ್ಸಿನವರಮ್ಮ, ಆದರೆ ಅವಳು ತುಂಬ ಚೆನ್ನಾಗಿ ಓದಿದ್ದಾಳೆ, ತುಂಬ ಚೆನ್ನಾಗಿ ನಾವು ಪ್ರೀತಿಯಿಂದ ಸಾಕ್ಬಿಟ್ವಿ, ಅವಳಿಗೆ ಇನ್ನಷ್ಟು ಅನುಭವದ್ದು ಮಾತು ಅವಳಿಗೆ ಗೊತ್ತಿಲ್ಲ ಆಯಿತಾ, ಅವಳಿಗೆ ಜೀವನ ಏನು ಅನ್ನೋದೇ ಗೊತ್ತಿಲ್ಲ, ಅವಳು ಏನಾರು ಅಂದರೆ ನೀನು ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾ ಇರ್ತಾಳೆ. ಸರಿ ಅಮ್ಮ, ನಾನೇನು ಬೇಜಾರು ಮಾಡ್ಕೊಳ್ಳೋಲ್ಲ ಅಂತ ಶಾರದಾ ಹೇಳ್ಬಿಟ್ಟು ಎಣ್ಣೆ ತೊಗೊಂಡು ಹೋಗ್ತಾಳೆ. ಅವಾಗ ಮತ್ತೆ ಶಾರದಾ ಹೇಳ್ತಾಳೆ, ಅಮ್ಮ ಮಂಡಿ ತಕ ಎಣ್ಣೆ ಹಚ್ಚಿದ್ರೆ ಕಾಲು ಸರಿಯಾಗ್ಬೋದು ಅಂತ ಹೇಳ್ತಾ ಇರ್ತಾಳೆ. ಆಗ ವಿಮಲ ಬೇಡಮ್ಮ, ಏನು ಹಚ್ಚಿದ್ರು ಅಷ್ಟೇ ನನ್ನ ಕಾಲು ಸರಿ ಹೋಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಬೇಜಾರು ಮಾಡ್ಕೋತೀರಮ್ಮ, ನಿಮ್ಮನ್ನು ನೋಡ್ಕೊಳ್ಳೋಕ್ಕೆ ನಿಮ್ಮ ಗಂಡ ನಿಮ್ಮ ಮನೆಯವರು ಎಲ್ಲ ಇದ್ದರು ಸಹ ಅವರೇ ಸಹ ನಿನಗೆ ಕಾಲಾಗಿ ಇದ್ದಾರಲ್ಲಮ್ಮ ಅಂದಾಗ, ಅವರೇನೋ ಇದ್ದಾರೆ ಆದರೆ ಭಾರವಾಗಿ ಬದುಕೋಕ್ಕೆ ನನಗೆ ಇಷ್ಟ ಇಲ್ಲಮ್ಮ ಅಂತ ಅಳ್ತಾ ಇರ್ತಾಳೆ. ನಾನು ಕಾಲು ಚೆನ್ನಾಗಿದ್ದಾಗ ಭರತನಾಟ್ಯ ಯೋಗ ಎಲ್ಲ ಮಾಡ್ತಿದ್ದೆಮ್ಮ, ಆದರೆ ಈಗ ಆ ಕಾಲಿಗೆ ಯೋಗನೇ ಇಲ್ಲ ಅಂತ ಅಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶೋಭಾ ಫೋಟೋ ನೋಡ್ಕೊಂಡು ಅಳ್ತಾ ಇರ್ತಾಳೆ. ಅವಾಗ ನರಸಿಂಹ ಬರ್ತಾನೆ. ಏನು ಶೋಭಾ ಡೀಪಾಗಿ ಯೋಚನೆ ಮಾಡ್ತಾಯಿದೀಯಾ ಅಂತ. ರೀ ನಿನ್ನೆ ನಾನು ಮಾರ್ಕೆಟಿಗೆ ಹೋಗಿದ್ದೆ, ಅಲ್ಲಿ ಶೈಲಜಾ ಸಿಕ್ಕಿದ್ರು, ಅವ್ರು ಹೇಳ್ತಾ ಇದ್ರು ಯಾವಾಗಲೂ ನೀನು ಒಬ್ಬಳೇ ಇರ್ತೀಯಲ್ಲ, ಬೋರ್ ಆಗಲ್ವಾ ನಿನಗೆ, ಮಕ್ಕಳಿದ್ರೆ ಎಷ್ಟು ಖುಷಿ ಅಲ್ವಾ, ಅವ್ರ ಜೊತೆ ಇರ್ಬೋದು ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ನಾನೇನು ಮಾಡೋಣ ಅಂದಾಗ, ರೀ ನಾವು ಮಕ್ಕಳು ಮಾಡ್ಕೊಳ್ಳೋಣ ರೀ, ಹಾಗಾದರೆ ಎಷ್ಟು ಚೆನ್ನಾಗಿರುತ್ತೆ ಅಂದಾಗ, ಸದ್ಯಕ್ಕೆ ಬೇಡ ಅಲ್ವಾ ನಾನೇ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ ನರಸಿಂಹ.
ಅಲ್ಲ ರೀ, ನೀವು ಬೇರೆ ಒಂದು ಮದುವೆ ಆಗಿ ಒಂದು ಮಗು ಆದಮೇಲೆ ಬಿಟ್ಬಿಟ್ಟು ಬಂದಿದ್ದೀರ, ಆ ಶಾಪ ಎಲ್ಲಿ ನಮಗೆ ತಟ್ಟುತ್ತೆ ಏನೋ, ಅದಕ್ಕೆ ನನಗೆ ಮಕ್ಕಳಾಗ್ತಿಲ್ವೇನೋ ಅಂತ ಹೇಳ್ತಾ ಇರ್ತಾಳೆ. ಅವಳ ವಿಚಾರ ನೀನು ಹೇಳ್ಬೇಡ ಆಯ್ತಾ, ಏನು ಅವಳನ್ನ ಕರ್ಕೊಬಂದು ನಮ್ಮ ಮನೇಲಿ ಇಟ್ಕೋಬೇಕಾ, ಹೀಗೆಲ್ಲ ಮಾತಾಡ್ರೆ ನಾನು ಸರಿ ಇಲ್ಲ ಅಂತ ನರಸಿಂಹ ಬೈತಾ ಇರ್ತಾನೆ. ಇನ್ನೊಂದು ಕಡೆ ಕಿಚನಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ. ಆಗ ದೀಪು ಬಂದ್ಬಿಟ್ಟು ಅಮ್ಮ ಅಮ್ಮ ನನಗೆ ಐಸ್ ಕ್ರೀಮ್ ಕೊಡ್ಸಮ್ಮ ಅಂತ ಕೇಳ್ತಾ ಇರ್ತಾಳೆ. ಐಸ್ ಕ್ರೀಮ್ ಎಲ್ಲ ತಿನ್ನಬಾರ್ದು ಪುಟ್ಟ, ನೀನು ದೊಡ್ಡೋಳಾದ್ಮೇಲೆ ತಿನ್ನು ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಅಮ್ಮ ನಾನು ತುಂಬ ದೊಡ್ಡೋಳಾಗಿದ್ದೀನಿ ಕೊಡ್ಸಮ್ಮ ಅಂತ ಕೇಳ್ತಾ ಇರ್ತಾಳೆ. ನನ್ನ ಹತ್ರ ಇವಾಗ ದುಡ್ಡಿಲ್ಲಮ್ಮ, ದುಡ್ಡು ಬಂದಾಗ ನಾನು ಕೊಡಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ಕೇಳ್ಕೊಬಿಟ್ಟು ಸುಮಿತ್ರಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಈ ಕಡೆ ಶಾರದಾನೂ ಸಹ ಬೇಜಾರು ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ಬಂದುಬಿಟ್ಟು ವಿಮಲನ ಹತ್ರವ, ಅಮ್ಮ ನನಗೆ ಯೋಗ ಮಾಡೋದು ಹೇಳ್ಕೊಡಿ ಅಜ್ಜಿ ಅಂತ ಹೇಳ್ತಾ ಇರ್ತಾಳೆ. ನನಗೆ ಬರಲ್ಲಮ್ಮ, ಆಗಲ್ಲ ಅಂದರೆ ಪ್ಲೀಸ್ ಹೇಳ್ಕೊಡಿ ಹೇಳ್ಕೊಡಿ ಅಂತ ಹೇಳ್ತಾ ಇರ್ತಾಳೆ. ಈ ಥರ ಮಾಡು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಶಾರದಾ ಬಂದುಬಿಟ್ಟು ಎಷ್ಟು ಹಠ ಮಾಡ್ತೀಯ ನೀನು, ಇವ್ರಿಗೆ ಆಗಲ್ಲ ಅಂದರೂ ನೀನು ಬಿಡಲ್ವಲ್ಲ ಅಂದಾಗ, ಇಲ್ಲಿ ಬಿಡು ಶಾರದಾ, ಚಿಕ್ಕ ಪಾಪ ಅಲ್ವಾ, ಅವಳಿಗೆ ಅರ್ಥ ಆಗುತ್ತೆ ಬಿಡು, ಈ ಥರನೇ ಮಾಡಮ್ಮ ಅಂತ ಯೋಗ ಹೇಳ್ಕೊಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವೈಕುಂಠ ಬಂದುಬಿಟ್ಟು ಈ ಥರ ಎಲ್ಲ ಯೋಗ ಮಾಡೋದು, ಈ ಥರ ಮಾಡೋದು ಅಂತ ಬಿದ್ದು ಒದ್ದಾಡ್ತಾ ಇರ್ತಾನೆ. ಆವಾಗ ಪಾರಿಜಾತನೂ ಸಹ ಲಿಫ್ಟಿಗೆ ಹಚ್ಕೊಂಡು ಬರ್ತಾ ಇರ್ತಾಳೆ. ಬಂದಾಗ ನೋಡಿಬಿಟ್ಟು ಶಾಕ್ ಆಗಿಬಿಡ್ತಾಳೆ, ಇನ್ನೇನು ಈ ಥರ ಮಲಗಿದಾನಲ್ಲ ವೈಕುಂಠ ಅಂತ ಬಿದ್ದುಬಿಡ್ತಾಳೆ. ಆವಾಗ ಎಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.